ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ಒಂದು ತರಗತಿಯಲ್ಲಿ ನಾವು ಕಳೆದ ಒಂದು ತರಗತಿಯಲ್ಲಿ ಸೊ ಮೊನ್ನೆ ನಡೆದಂತಹ ನೆಟ್ ಪರೀಕ್ಷೆಯ ಕೀ ಉತ್ತರಗಳನ್ನು ಚರ್ಚೆ ಮಾಡ್ತಿದ್ವಿ. ಸೊ ಅದರ ಮುಂದುವರಿದ ಭಾಗವನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ನಾವು ಸರಿಯಾದಂತಹ ಉತ್ತರವನ್ನು ನೋಡ್ತಾ ಬಂದಾಗ ಆಯ್ಕೆ ನಾಲ್ಕು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಸೊ ತಾವಿಲ್ಲಿ ಗಮನಿಸ್ಬೋದು. ಸೊ ಯುದ್ಧ ಮತ್ತು ಶಾಂತಿ ಅಂತಕ್ಕಂತಹ ಕೃತಿಯಲ್ಲಿ ಬರ್ತಕ್ಕಂಥದ್ದು ಪ್ರಿನ್ಸಿಪಲ್ ನಿಕೋಲಾಯ್ ಬೊಲ್ಕನಸ್ಕಿ ಅಂತೇಳಿ. ಅದೇ ರೀತಿ ಚಮ್ಮೀನು ಕ ಕೃತಿಯಲ್ಲಿ ಬರ್ತಕ್ಕಂಥದ್ದು ಪೆರಿಕುಟ್ಟಿ. ಸೊ ನೆಕ್ಸ್ಟ್ ಆನಂದ ಮಠ ಮಹೇಂದ್ರನ ಪಾತ್ರ, ಪೀಠಾಧಿಪತಿಯ ಪತ್ನಿ ಅಂತಕ್ಕಂಥದ್ದು ಮುಸ್ತಫಾ ಖಾರ್ ಅಂತೇಳಿ. ಸೊ ಯುದ್ಧ ಮತ್ತು ಶಾಂತಿಯನ್ನು ಬರೆದಂಥವ್ರು ದೇ ಜವರೇಗೌಡರು. ಅದೇ ರೀತಿ ಚಮ್ಮೀನು ತಕ್ಕಜಿ ಶಿವಶಂಕರ್ ಪಿಳ್ಳೆ. ಸೊ ಆನಂದ ಮಠ ಬಂದ್ಬಿಟ್ಟು ಬಂಕಿಂ ಚಂದ್ರರು ಬರೀತಾರೆ. ಸೊ ಪೀಠಾಧಿಪತಿಯ ಪತ್ನಿ ಅಂತಕ್ಕಂಥದ್ದು ತೆಹನಾಮಿ ದುರ್ರಾನಿ ಅಂತಕ್ಕಂಥವ್ರು ಬರೀತಾರೆ. ಇದನ್ನು ಕನ್ನಡಕ್ಕೆ ತರುವಂಥವ್ರು ಯಾರು ಅಂತಂದರೆ ರಾಹು ಅವರು ಕನ್ನಡಕ್ಕೆ ತೊಗೊಂಬರ್ತಾರೆ. ಸೊ ಇದು ತಮಗೆ ನೆನಪಿರಲಿ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನೋಡ್ತಾ ಬಂದಾಗ ಸ್ನೇಹಿತರೆ, ಸೊ ಮೊಗ್ಗಳಿ ಗಣೇಶ್, ಅದೇ ರೀತಿ ಕೆ ಬಿ ಅಕ್ಷರ, ಎಚ್ ಎಸ್ ರಾಘವೇಂದ್ರ ರಾವ್, ಅದೇ ರೀತಿ ಬಸವರಾಜ್ ಕಲ್ಗುಡಿ ಅಂತಕ್ಕಂಥ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ ಎರಡು. ಸೊ ಆಯ್ಕೆ ಎರಡು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಸೊ ಆಯ್ಕೆಗಳನ್ನ ಗಮನಿಸ್ತಾ ಹೋಗಿ ಸ್ನೇಹಿತರೆ. ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸೊ ಆಯ್ಕೆ ಒಂದು. ಸೊ ಆಯ್ಕೆ ಒಂದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಸೊ ಸೋಸಾನ್ ಬಾಸ್ನೆಟ್ ಅಂತಕ್ಕಂಥವ್ರು, ಮೈಸ್ಟೆನ್ you, Gayatri Spivak, ಅದೇ ರೀತಿ ಕಾವು ಎಸ್ ಅಂತಕ್ಕಂಥ ಆಯ್ಕೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಆಯ್ಕೆ ಒಂದು ಸೊ ಸರಿಯಾಗ್ತದೆ. ಸೊ ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆಯನ್ನು ನಾವೆಲ್ಲ ಗಮನಿಸ್ತಾ ಬಂದಾಗ ಪ್ರಶ್ನೆ ಸಂಖ್ಯೆ ಐವತ್ತಾರು. ಸೊ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಆಯ್ಕೆ ನಾಲ್ಕು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಸೊ ಇದನ್ನು ಕೂಡ ಗಮನಿಸ್ತಾ ಹೋಗಿ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಐವತ್ತೇಳು, ಲ್ಯಾರಿ ಹ್ಯಾಂಕೋ, ಅಲೆನ್ ಟನ್ ಟಂಡೇಸ್, ಅದೇ ರೀತಿ ಡಾನ್ಬೇನ್ ಆವೋಸ್ ಅಂತಕ್ಕಂಥವನು, ಅದೇ ರೀತಿ ಸ್ಮಿತ್ ಥಾಮ್ಸನ್ ಅಂತಕ್ಕಂಥ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಸಂಬಂಧಪಟ್ಟಂತಹ ಕೃತಿಗಳನ್ನು ಹೊಂದಿಸಿ ಬರೀರಿ ಅಂತ ಹೇಳಿ ಕೇಳಿದರು. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ ಮೂರು ಇಲ್ಲಿ ಸರಿಯಾದ ಉತ್ತರವಾಗ್ತದೆ. ಸೊ ಇದು ಕೂಡ ಗಮನಿಸಿ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ. ಸೊ ಇಲ್ಲಿ ಭಾಷೆಗಳನ್ನು ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಶಬ್ದವನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ಸರಿಯಾಗಿ ಹೊಂದಿಸಿರಿ ಅಂತ ಹೇಳಿ ಕೇಳಿದರು. ಇದಕ್ಕೆ ಸರಿಯಾದಂತಹ ಉತ್ತರ ಆಯ್ಕೆ ಒಂದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಪ್ರಶ್ನೆ ಸಂಖ್ಯೆ ಐವತ್ತೊಂಬತ್ತು. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ ನಾಲ್ಕು ಸರಿಯಾದ ಉತ್ತರವಾಗ್ತದೆ. ಸ್ಯಾಮ್ಯುಯಲ್ ಜಾನ್ಸನ್, ವರ್ಡ್ಸ್ವರ್ತ್, ಕಾರ್ಲೆ, ಅದೇ ರೀತಿ ಮ್ಯಾಥ್ಯೂ ಅರ್ನಾಲ್ಡ್ ಅಂಥೇಳಿ. ಸೊ ಅವರು ಕಾವ್ಯ ಎಂದರೆ ಏನು ಅಂತೇಳಿ ಕೇಳಿದ್ದಾರೆ. ಸೊ ಒಬ್ಬೊಬ್ಬರು ಒಂದೊಂದು ಹೇಳಿಕೆಯನ್ನು ಕೊಡ್ತಾ ಹೋಗಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತಹ. ಸೊ ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕು ಆಗ್ತದೆ. ಸೊ ಶಾಮ್ಯುಯಲ್ ಜಾನ್ಸನ್ ಬಂದ್ಬಿಟ್ಟು ಕಾವ್ಯವನ್ ಕಾವ್ಯವೆಂದರೆ ಸತ್ಯಾನ್ವೇಷಿಗೆ ಹತ್ ಸೊ ಶಾಮ್ಯುಯಲ್ ಜಾನ್ಸನ್ ಬಂದ್ಬಿಟ್ಟು ಕಾವ್ಯವೆಂದರೆ ಸತ್ಯಾನ್ವೇಷಣೆಗೆ ಹತ್ತಿರವಾದದ್ದು ಅಂತ ಹೇಳಿದರೆ, ಸೊ ವರ್ಡ್ಸ್ವರ್ತ್ ಅಂತಕ್ಕಂತಹ ಕವಿ ಕಾವ್ಯವೆನ್ನುವುದು ತೀವ್ರವಾದ ಭಾವಗಳ ಹೊರಹೊಮ್ಮುವಿಕೆ ಅಂತ ಹೇಳ್ತಾನೆ. ಸೊ ಅದೇ ಅದೇ ರೀತಿಯಾಗಿ ಕಾರ್ಲಿ ಎಂಬ ವ್ಯಕ್ತಿ ಬಂದ್ಬಿಟ್ಟು ಸೊ ಈತ ಕಾವ್ಯವೆನ್ನುವುದು ಸಂಗೀತಾಧಾರ ಪ್ರಜ್ಞೆ ಅಂತ ಹೇಳ್ತಾನೆ. ಸೊ ಮ್ಯಾಥೋ ಅರ್ನಾಲ್ಡ್ ಬಂದ್ಬಿಟ್ಟು ಕಾವ್ಯವೆಂದರೆ ಸಂತೋಷ ಮತ್ತು ಸೌಂದರ್ಯವನ್ನು ಒಟ್ಟಿಗೆ ಬೆಸೆಯುವ ಕಲೆ ಅಂತೇಳಿ ಆತ ತಿಳಿಸ್ತಾನೆ. ಸೊ ನೆಕ್ಸ್ಟ್ ಮುಂದುವರೆದಂತೆ ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಇಲ್ಲಿ ಸೊ ಪ್ರಶ್ನೆ ಸಂಖ್ಯೆ ಎಪ್ಪತ್ತು, ಗೋಪಾಲಕೃಷ್ಣ ಅಡಿಗರ ಸೊ ಗೋಪಾಲಕೃಷ್ಣ ಅಡಿಗರ ಕವನ ಸಂಕಲನಗಳನ್ನ ಕಾಲಾನುಕ್ರಮದಲ್ಲಿ ಬರೀರಿ ಅಂತೇಳಿ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ so B C D E ಅಂತಕ್ಕಂಥದ್ದು. So B C D E ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಸೊ ಇಲ್ಲಿ ನೋಡ್ತಾ ಬನ್ನಿ, ಚಂಡ ಮದ್ದಳೆ ಅಂತಕ್ಕಂಥದ್ದನ್ನು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಕಟ ಮಾಡ್ತಾರೆ. ಅದೇ ರೀತಿಯಾಗಿ ಭೂಮಿಗೀತೆ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಪ್ರಕಟ ಮಾಡ್ತಾರೆ. ಸೊ ಅದೇ ರೀತಿಯಾಗಿ ವರ್ಧಮಾನ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಪ್ರಕಟ ಮಾಡ್ತಾರೆ. ನೆಕ್ಸ್ಟು ಸುವರ್ಣ ಪುತ್ತಳಿ, ಸೊ ಅದಕ್ಕಿಂತ ಮುಂಚಿತವಾಗಿ ಮಾ ಮೂಲಕ ಮಹಾಶಯರು ಅಂತೇಳಿ ಕೊಟ್ಟಿದ್ದಾರೆ. ಸೊ ಇದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪ್ರಕಟವಾಗ್ತದೆ. ಹಾಗೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸುವರ್ಣ ಪುತ್ತಳಿ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸೊ ಸುವರ್ಣ ಪುತ್ತಳಿ ಅಂತಕ್ಕಂಥದ್ದು ಬಿಡುಗಡೆ ಆಗ್ತದೆ. ಸೊ ಹಾಗಾಗಿ ಆಯ್ಕೆ ಒಂದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ತಾ ಬನ್ನಿ. ಪ್ರಶ್ನೆ ಸಂಖ್ಯೆ ಅರವತ್ತೊಂಬತ್ತು. ಸೊ ಪ್ರಶ್ನೆಗಳ ಸ ಒಂದು ಸಂಖ್ಯೆ ಅಂತಕ್ಕಂಥದ್ದು ಇಲ್ಲಿ ಹಿಂದೆ ಮುಂದೆ ಆಗ್ತಾ ಹೋಗಿದೆ. ಸೊ ಅದನ್ನು ಗಮನಿಸಿ. ಈ ಕೆಳಗಿನ ಕೃತಿಗಳನ್ನು ಕಾಲಾನುಕ್ರಮದಲ್ಲಿ ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಅನುವಾದ ಕಲೆ, ನಾಗವಲ್ಲಿ, ವಸಾಹತುಶಾಹಿ ಮತ್ತು ಭಾಷಾಂತರ. ಅದೇ ರೀತಿ ಭಾಷಾಂತರ ಕಲೆ, ಭಾಷಾಂತರ ಮತ್ತು ಲಿಂಗ ರಾಜಕಾರಣ ಅಂತಕ್ಕಂಥದ್ದು. ಸೊ ಇಲ್ಲಿ ನಾವು ಸರಿಯಾದಂತಹ ಉತ್ತರವನ್ನು ನೋಡ್ತಾ ಬಂದಾಗ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸೊ ಆಯ್ಕೆ ಎರಡು. ಅಂದರೆ ಅನುವಾದ ಕಲೆ ಅಂತಕ್ಕಂಥದ್ದನ್ನು ಬರೆದವರು ಜಿ ಎಸ್ ಕುಳ್ಳಿಯವರು, G S Kulli. So G S Kulli ಅವರು ಬರೀತಾರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ. ಅದೇ ರೀತಿಯಾಗಿ ನಾಗವಲ್ಲಿ ಎಂಬ ಕೃತಿಯನ್ನು ಎಚ್ ಎಲ್ ನಾಗೇಗೌಡರು, so H L Nagegowda H L Nagegowda ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಬರೀತಾರೆ. ಹಾಗೆ ಸೊ ಭಾಷಾಂತರ ಕಲೆ ಎಂಬುದನ್ನು ಪ್ರಧಾನ ಗುರುದತ್ ಅವರು ಬರೀತಾರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ಅದೇ ರೀತಿ ವಸಾಹತುಶಾಹಿ ಮತ್ತು ಭಾಷಾಂತರ ಎಂಬ ಕೃತಿಯನ್ನು ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬರೀತಾರೆ. ನೆಕ್ಸ್ಟು ಭಾಷಾಂತರ ಮತ್ತು ಲಿಂಗ ಕಾರಣ ಅನ್ನೋದನ್ನು ಸೊ ಎಂ ಉಷಾ ಅವರು ಎರಡು ಸಾವಿರದ ಎರಡರಲ್ಲಿ ಹನ್ನೆರಡರಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಎಂ ಉಷಾ ಅವರು ಭಾಷಾಂತರ ಮತ್ತು ರಾಜ ಲಿಂಗ ರಾಜಕಾರಣವನ್ನು ಬರೀತಾರೆ. ಸೊ ಈ ವಸಾಹತುಶಾಹಿ ಮತ್ತು ಭಾಷಾಂತರವನ್ನು ಬರೆದಂಥವ್ರು ವಿ ಬಿ ತಾರಕೇಶ್ವರ್ ಅಂತೇಳಿ. So V B Tarakeshwar ತಾರಕೇಶ್ವರ್ ಅಂತಕ್ಕಂಥವ್ರು, ತಾರಕೇಶ್ವರ್. ಸೊ ಇದು ಕೂಡ ತಮಗೆ ನೆನಪಿರ್ಬೇಕು ಸ್ನೇಹಿತರೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಅಹಲ್ಯ, ಗೊಮ್ಮಟೇಶ್ವರ, ಅದೇ ರೀತಿ ಹೊನ್ನಿನ ಮದುವೆ, ಅನಾತ್ಮ ಅಂತಕ್ಕಂಥ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಆಯ್ಕೆ ಒಂದು ಸರಿಯಾಗ್ತದೆ ಸ್ನೇಹಿತರೆ. ಸೊ ಅಹಲ್ಯ ಬರೆದಂಥವ್ರು ಪುತಿನವರು, ಇದೊಂದು ಗೀತರೂಪ ಗೀತರೂಪಕವಾಗ್ತದೆ. ನೆಕ್ಸ್ಟ್ ಗೊಮ್ಮಟೇಶ್ವರ ಅಂತಕ್ಕಂಥದ್ದು. ಸೊ ಗೊಮ್ಮಟೇಶ್ವರವನ್ನು ಬರೆದಂಥವ್ರು ಸೊ ಡಿ ವಿ ಜಿ ಅವರು, ಅದೊಂದು ಪ್ರಗಾತವಾಗ್ತದೆ. ಹೊನ್ನಿನ ಮದುವೆ ಬಂದ್ಬಿಟ್ಟು ಇದೊಂದು ಕಥನ ಕವನವಾಗ್ತದೆ. ಇದನ್ನು ಬರೆದಂಥವ್ರು ಯಾರು ಅಂತಂದರೆ ಡಿ ಎನ್ ಶಂಕರ ಭಟ್ರು. ಸೊ ಅನಾಥ ಅನಾತ್ಮ ಅಂತಕ್ಕಂಥದ್ದನ್ನು ಬರೆದವರು ಕೆ ಬಿ ಸಿದ್ದಯ್ಯ. ಸೊ ಇದೊಂದು ಖಂಡಕಾವ್ಯ. ಸೊ ಈ ಥರ ನೀವು ನೆನ್ಪಿಡ್ತಾ ಹೋಗಿ ಸ್ನೇಹಿತರೆ. ಸೊ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ ಎರಡು ಇಲ್ಲಿ ಸರಿಯಾಗ್ತದೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ತಾ ಬಂದು, ಸೊ ಇಲ್ಲಿ ಸಾಲುಗಳನ್ನು ಕೊಟ್ಟಿದ್ದಾರೆ. ಕೆ ಎಸ್ ನರಸಿಂಹಸ್ವಾಮಿ, ಗೋಪಾಲಕೃಷ್ಣ ಅಡಿಗ, ಚನ್ನನ ವಾಲಿಕಾರ್, ಅದೇ ರೀತಿ ಸೂರ ಮೆಕ್ಕುಂಡಿ ಅಂತೇಳಿ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ ಮೂರು ಸರಿ ಆಗ್ತದೆ ಸ್ನೇಹಿತರೆ. ಕೆ ಎಸ್ ನಿಸಾರ್ ಅಹ್ಮದ್ ಅವರು ಸೊ ಬಿಸಿಲಿನಲ್ಲಿ ನಮ್ಮ ದೂಡಿ ಮರದಡಿಯಲ್ಲಿ ತಾವು ಅಂತಕ್ಕಂಥದ್ದು ಆಗಿರ್ಬೋದು. ಅದೇ ರೀತಿ ಗೋಪಾಲಕೃಷ್ಣ ಅಡಿಗರ ಸೊ ಅಗ್ಯವಾಗಿ ಮೊದಲು ಕೋಶವ ಕೋಶಾವಸ್ಥೆ ಮಣ್ಣು ಅಂತಕ್ಕಂಥದ್ದಾಗಿರ್ಬೋದು. ಚನ್ನಣ್ಣ ವಾಲಿಕರವರ ನಿನ್ನ ಕಂಡಾಗೊಮ್ಮೆ ನನ್ನ ಮರುಗಾಡೆಲ್ಲ ಶಾಂತ ಸಾಗರವಾಗಿ ನರ್ತಿಸುವುದು ಅಂತೇಳಿ. ಸೊ ಸೂರಂ ಎಕ್ಕುಂಡಿಯವರು ಬರೀತಾರೆ. ಸೊ ಎತ್ತಿಕೋ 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 ಕರೆದು ಅಂತಕ್ಕಂತಹ ಒಂದು ಸಾಲು ಸೂರಂ ಎಕ್ಕುಂಡಿಯವರಿಗೆ ಸಂಬಂಧಪಡ್ತದೆ. ಸೊ ಹಾಗಾಗಿ ಆಯ್ಕೆ ಎರಡು ಇಲ್ಲಿ, ಆಯ್ಕೆ ಮೂರು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ ಅರವತ್ತಾರು. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ ನಾಲ್ಕು ಸರಿಯಾಗ್ತದೆ. ಅಂದರೆ ಸೊ ಉತ್ತರ ಪದದ ಅರ್ಥವು ಮುಖ್ಯವಾಗಿ ಉಳ್ಳಂತಹ ಸಮಾಸವನ್ನು ನಾವು ತತ್ಪುರುಷ ಸಮಾಸ ಅಂತೀವಿ. ಅದೇ ರೀತಿ ಉತ್ತರ ಪದದ ಅರ್ಥವು ಮುಖ್ಯವಾಗಿದ್ದು ವಿಶೇಷಣ ಮತ್ತು ವಿಶೇಷಗಳಿಂದ ಸಮಾನವಾಗಿದ್ದರೆ ಅದನ್ನು ನಾವು ಸೊ ಕರ್ಮಧಾರೆಯ ಸಮಾಸ ಅಂತ ಕರಿತೀವಿ. ಅದೇ ರೀತಿ ಸಮಾಸದಲ್ಲಿ ಪೂರ್ವಪದ ಅರ್ಥವು ಮುಖ್ಯವಾಗುಳ್ಳದನ್ನು ನಾವು ಏನಂತೀವಿ? ಸೊ ಅದು ಅಂಶಿ ಸಮಾಸ ಅಂತೇಳಿ. ಸೊ ಎರಡು ಅಥವಾ ಅನೇಕ ಪದಗಳು ಅರ್ಥದಲ್ಲಿ ಮುಖ್ಯ ಅಮುಖ್ಯವೆಂದು ಭೇದವಿಲ್ಲದೆ ಜೊತೆಗೂಡಿ ಬಂದಿದ್ದರೆ ಅದನ್ನು ನಾವು ದ್ವಂದ್ವ ಸಮಾಸ ಅಂತೇಳಿ ಕರಿತೀವಿ. ಸೊ ಹಾಗಾಗಿ ಆಯ್ಕೆ ನಾಲ್ಕು ಇಲ್ಲಿ ಸರಿಯಾಗ್ತದೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನಾವು ನೋಡ್ತಾ ಬಂದಾಗ ಸೊ ಪ್ರಶ್ನೆ ಸಂಖ್ಯೆ ಅರವತ್ತೈದು, ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ ಎರಡು. ಸೊ ಎಲ್ಲ ಧರ್ಮದ ತಿರುಳಂ ಕೇಳುವುದು ಕೇಳ್ದ ತೆರನಂ ಅಂತಕ್ಕಂತಹ ಮಾತು ಬರೋದು ಸೊ ಪಂಚತಂತ್ರದಲ್ಲಿ. ಶಾಂತಮೇ ಪುಣ್ಯ ಹೇತು ರಗ ಅಂತಕ್ಕಂತಹ ಮಾತು ಬಂದ್ಬಿಟ್ಟು ಮಲ್ಲಿನಾಥ ಪುರಾಣದಲ್ಲಿ. ಸೊ ಬಿದಿ ವಸನದಿಂದೆ ಅಂತಕ್ಕಂತಹ ಮಾತು ಸೊ ವಿಕ್ರಮಾರ್ಜುನ ವಿಜಯದಲ್ಲಿ.
ಜೀನತತ್ವಂ ಅಂತಕ್ಕಂತಹ ಒಂದು ಸಾಲು ಬರೋದು ಶಾಂತಿ ಪುರಾಣದಲ್ಲಿ. ಸೊ ಹಾಗಾಗಿ ಆಯ್ಕೆ ಎರಡು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಸೊ ಅದೇ ರೀತಿ ಪ್ರಶ್ನೆ ಸಂಖ್ಯೆ ಅರವತ್ನಾಲ್ಕು. ಸೊ ಇಲ್ಲಿ ಗಮನಿಸಿ, ಪಿರಿಯಕ್ಕರ, ದೊರೆಯಕ್ಕರ, ನಡುವಕ್ಕರ, ಎ ಎಡೆಯಕ್ಕರ ಅಂತಕ್ಕಂಥದ್ದು. ಸೊ ಅಕ್ಕರಗಳ ಬಗ್ಗೆ ಒಂದು ಸಪ್ರೇಟ್ ಆಗಿರುವಂತಹ ತರಗತಿಯನ್ನೇ ನಾನು ಮಾಡಿದ್ದೀನಿ. ಸೊ ಅದನ್ನು ಕೂಡ ನೀವು ವಾಚ್ ಮಾಡ್ಬೋದು. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ, ಸೊ ಆಯ್ಕೆ ಮೂರು ಸರಿಯಾಗ್ತದೆ. ಸೊ ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ಸೊ ಅರವತ್ತ್ಮೂರು, ಇಲ್ಲಿ ನನ್ನಿಯೋಳ್ ಬಲದೋಳ್ ಅತ್ಯುನ್ನತಿಯೋಳ್ ಸಾಹಸ ಮಹಿಮೆಯೋಳ್ ಅಂತಕ್ಕಂತಹ ಮಾತನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ ಎರಡು ಸರಿಯಾಗ್ತದೆ ನೋಡಿ ಸ್ನೇಹಿತರೆ. ಸೊ ಆಯ್ಕೆ ಎರಡು ಸರಿಯಾದಂತಹ ಉತ್ತರವಾಗ್ತದೆ. ಸೊ ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆಯನ್ನು ನಾವು ನೋಡ್ತಾ ಬಂದಾಗ, ಸ್ಯಾಮ್ಯುಯಲ್ ಜಾನ್ಸನನು ಪಾಶ್ಚಾತ್ಯ ಕಾವ್ಯಮೀಮಾಂಸೆಯಲ್ಲಿ ಚರ್ಚಿಸಿದ ಅಂಶಗಳ್ಯಾವುವು ಅಂತ ಕೇಳಿದರೆ, ಸೊ ಕಾವ್ಯ ಸಮರ್ಥನೆ, ಅಸ್ಥಿವಾಸ್ತವವಾದ, ಅದೇ ರೀತಿ ಸಮಷ್ಟಿ ಕಲಾನುಭವ, ಕವಿ ಚರಿತೆಗಳು, ಅದೇ ರೀತಿ ಮೆಟಾಫಿಸಿಕಲ್ ಕಾವ್ಯ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ ಮೂರು, ಸೊ ಬಿ ಮತ್ತು ಡಿ, ಕವಿ ಚರಿತೆಗಳು, ಅದೇ ರೀತಿ ಮೆಟಾಫಿಸಿಕಲ್ ಕಾವ್ಯ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ನೋಡ್ತಾ ಬಂದಾಗ, ಸೊ ಪ್ರಶ್ನೆ ಸಂಖ್ಯೆ ಅರವತ್ತೊಂದು, ಗುಣೀಭೂತ ವ್ಯಂಗ್ಯದ ಅಂಶ ಎರಡು ಅಂಶಗಳು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ ಆಯ್ಕೆ ಎರಡು, ಬಿ ಮತ್ತು ಡಿ, ಅಸ್ಫುಟವಾದದ್ದು ಮತ್ತು ಅಸುಂದರವಾದದ್ದನ್ನು ನಾವು ಗುಣೀಭೂತ ವ್ಯಂಗ್ಯದ ಎರಡು ಅಂಶಗಳು ಅಂತೇಳಿ ನೋಡ್ತಾ ಬರ್ತೀವಿ. ಸೊ ಪ್ರಶ್ನೆ ಸಂಖ್ಯೆ ಅರವತ್ತು, ಆಶೀಶ್ ನಂದಿಯವರ ಕೃತಿಗಳನ್ನು ಕೇಳಿದ್ದಾರೆ. ಸೊ ಬಿ ಮತ್ತು ಡಿ ಇಲ್ಲಿ ಸರಿಯಾ ಬಿ ಮತ್ತು ಇ ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. So the intimate enemy, loss and recovery of under colonialism ಅಂತೇಳಿ ಸೊ ಇದೊಂದು ಕೃತಿ ಆದರೆ, ಅದೇ ರೀತಿ ಎ ವೆರಿ ಪಾಪ್ಯುಲರ್ ಎಕ್ಸಲೆನ್ಸ್ ಅಂತಕ್ಕಂತಹ ಒಂದು ಆಯ್ಕೆಯಲ್ಲಿ ಸರಿಯಾದಂತಹ ಉತ್ತರವಾಗ್ತವೆ ಸ್ನೇಹಿತರೆ. ಸೊ ಮುಂದುವರೆದು ನಾವು ಗಮನಿಸ್ತಾ ಬಂದಾಗ, ಸೊ ಪ್ರಶ್ನೆ ಸಂಖ್ಯೆ ಎಪ್ಪತ್ತು, ಸೊ ಪ್ರಶ್ನೆ ಸಂಖ್ಯೆ ಎಪ್ಪತ್ತೊಂದು, ಕೆಟೆಲ್ ಸಂಪಾದಿಸಿದ ಈ ಕೆಳಗಿನ ಕೃತಿಗಳನ್ನು ಕಾಲಾನುಕ್ರಮದಲ್ಲಿ ಗುರುತಿಸಿ ಅಂತ ಕೇಳಿದರೆ, ಶಬ್ದಮಣಿ ದರ್ಪಣ, ಕಾವ್ಯಮಂಜರಿ, ಅದೇ ರೀತಿ ಕನ್ನಡ ಪಂಚತಂತ್ರ, ಸೊ ನಾಗವರ್ಮನ ಕರ್ನಾಟಕ ಛಂದಸ್ಸು, ಅದೇ ರೀತಿ ಹಳೆಗನ್ನಡ ವ್ಯಾಕರಣಗಳ ಸೂತ್ರ ಅಂತಕ್ಕಂಥದ್ದು. ಸೊ ಇಲ್ಲಿ ಸರಿಯಾದಂತಹ ಉತ್ತರವನ್ನು ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಸೊ ಆಯ್ಕೆ ಮೂರು ಸರಿಯಾಗ್ತದೆ. ಸೊ ಮೊದಲಿಗೆ ಬರ್ತಕ್ಕಂಥದ್ದು ಶಬ್ದಮಣಿ ದರ್ಪಣ, ಸೊ ಸಾವಿರದ ಎಂಟುನೂರ ಎಪ್ಪತ್ತೆರಡು ಇದರ ಕಾಲ. ಅದೇ ರೀತಿಯಾಗಿ ನಾಗವರ್ಮನ ಸೊ ಕನ್ನಡ ಛಂದಸ್ಸು ಅಂತಕ್ಕಂಥದ್ದು ಸಾವಿರದ ಎಂಟುನೂರ ಎಪ್ಪತ್ತೈದು. ನೆಕ್ಸ್ಟು ಕನ್ನಡ ಪಂಚತಂತ್ರ ಅಂತಕ್ಕಂಥದ್ದು ಸೊ ಸಾವಿರದ ಎಂಟುನೂರ ಎಪ್ಪತ್ತಾರು, ಸಾವಿರದ ಎಂಟುನೂರ ಎಪ್ಪತ್ತಾರು. ನೆಕ್ಸ್ಟು ಕಾವ್ಯ ಮಂಜರಿ ಅಂತಕ್ಕಂಥದ್ದು ಸಾವಿರದ ಎಂಟುನೂರ ಎಪ್ಪತ್ತೇಳು, ಸಾವಿರದ ಎಂಟುನೂರ ಎಪ್ಪತ್ತೇಳು. ಅದೇ ರೀತಿ ಹಳೆಗನ್ನಡ ವ್ಯಾಕರಣಗಳ ಸೂತ್ರ ಅಂತಕ್ಕಂಥದ್ದು, ಸೊ ಹಳೆಗನ್ನಡ ವ್ಯಾಕರಣಗಳ ಸೂತ್ರ ಅಂತಕ್ಕಂಥದ್ದು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು. ಹಾಗಾಗಿ ಆಯ್ಕೆ ಮೂರು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟ್ ಅದೇ ರೀತಿ ಈ ಕೆಳಗಿನ ಆತ್ಮಕಥೆಗಳನ್ನು ಕಾಲಾನುಕ್ರಮದಲ್ಲಿ ಗುರುತಿಸಿ ಅಂತ ಕೇಳಿದರೆ, ಸೊ ಸರಿಯಾದಂತಹ ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಆಯ್ಕೆ ನಾಲ್ಕು ಇಲ್ಲಿ ಸರಿಯಾದ ಉತ್ತರವಾಗ್ತದೆ. ಸೊ ಮೊದಲಿಗೆ ನೆನಪು ಸಿಹಿ ಕಹಿ ಅಂತಕ್ಕಂಥದ್ದು ಅನುಪಮ ನಿರಂಜನ್ ಅವ್ರದ್ದು. ಅದೇ ರೀತಿಯಾಗಿ ಸಂಜೆಗಣ್ಣಿನ ಹಿನ್ನೋಟ ಅಂತಕ್ಕಂಥದ್ದು ಎನ್ ಮೂರ್ತಿರಾವ್ ಅವ್ರದ್ದು. ಉರಿ ಬರಲಿ ಸಿರಿ ಬರಲಿ ಅಂತಕ್ಕಂಥದ್ದು ಆರ್ ಸಿ ಹಿರೇಮಠ ಅವ್ರದ್ದು. ಅದೇ ರೀತಿಯಾಗಿ ಸೊ ಬಿತ್ತಿ ಅಂತಕ್ಕಂಥದ್ದು ಎಸ್ ಎಲ್ ಭೈರಪ್ಪ. ನೆಕ್ಸ್ಟು ಹುಳಿ ಮಾವಿನ ಮರ ಅಂತಕ್ಕಂಥದ್ದು ಪಿ ಲಂಕೇಶ್ ಅವ್ರದ್ದು. ಸೊ ಈ ರೀತಿಯಾಗಿ ಕಾಲಾನುಕ್ರಮದಲ್ಲಿ ನಾವು ಬರಿತಾ ಹೋಗಬೇಕಾಗ್ತದೆ. ಸೊ ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆಯನ್ನು ನಾವು ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ ಎಪ್ಪತ್ತ್ಮೂರು. ಸೊ ಕೆಳಗಿನ ಕಥಾ ಸಂಕಲನಗಳನ್ನು ಸೊ ಕೆಳಗಿನ ಕಥಾ ಸಂಕಲನಗಳನ್ನು ಕಾಲಾನುಕ್ರಮದಲ್ಲಿ ಗುರುತಿಸಿ ಅಂತ ಕೇಳಿದರೆ, ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ ಎರಡು. ಸೊ ಆಯ್ಕೆ ಎರಡು. ಸೊ ಕವಲು ಅಂತಕ್ಕಂಥದ್ದಾಗಿರ್ಬೋದು, ಸೊ ವೀಣಾ ಶಾಂತೇಶ್ ಅವರವ್ರಿಗೆ ಸಂಬಂಧಪಡ್ತದೆ. ಅದೇ ರೀತಿಯಾಗಿ ಒಡಪುಗಳು ಅಂತಕ್ಕಂಥದ್ದು ರಾಘವೇಂದ್ರ ಪಾಟೀಲ್ ಅವ್ರಿಗೆ ಸಂಬಂಧಪಡ್ತದೆ. ನೆಕ್ಸ್ಟು ಆಕಾಶ ಮತ್ತು ಬೆಕ್ಕು ಅಂತಕ್ಕಂಥದ್ದು ಅನಂತ ಮೂರ್ತಿ ಅವ್ರಿಗೆ ಸಂಬಂಧಪಡ್ತದೆ. ನೆಕ್ಸ್ಟು ಕಲ್ಲು ಕರಗುವ ಸಮಯ ಅಂತಕ್ಕಂಥದ್ದು ಪಿ ಲಂಕೇಶ್ ಅವ್ರಿಗೆ ಸಂಬಂಧಪಡ್ತದೆ. ಸೊ ತಮಂಡದ ಕಲ್ಲು ಕೇಡು ಅಂತಕ್ಕಂಥದ್ದು, ತಮಂದದ ಕೇಡು ಅಂತಕ್ಕಂಥದ್ದು ಇದು ಬಂದ್ಬಿಟ್ಟು ಅಮರೀಶ್ ನುಗುಡೋಣಿ ಅವರಿಗೆ ಸಂಬಂಧಪಟ್ಟಂತಹ ಕೃತಿ ಆಗ್ತದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಒಂದು ನಾವು ನೋಡ್ತಾ ಬಂದಾಗ ಪ್ರಶ್ನೆ ಸಂಖ್ಯೆ ಎಪ್ಪತ್ನಾಲ್ಕು, ಪ್ರತಿಸ್ಪಂದನ ವಿಮರ್ಶಾ ಕೃತಿಗಳನ್ನ ಕಾಲಾನುಕ್ರಮದಲ್ಲಿ ಬರೀರಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಪ್ರತಿಸ್ಪ ಸಂಸ್ಕೃತಿ ಅಂತಕ್ಕಂಥದ್ದು ಇದು ರಹಮತ್ ತರೀಕೆರೆಯವರ ಒಂದು ಕೃತಿ ಆಗ್ತದೆ. ನೆಕ್ಸ್ಟ್ ಅದೇ ರೀತಿಯಾಗಿ ವಚನ ವಿನ್ಯಾಸ ಅಂತಕ್ಕಂಥದ್ದು, ಸೊ ವಚನ ವಿನ್ಯಾಸ. ನೆಕ್ಸ್ಟು ಸಮಕಾಲೀನ ಎಂಬುದು ಜಿ ಎಚ್ ನಾಯಕ್ ಅವ್ರದ್ದು. ಬೇರು ಮತ್ತು ಕಾಂಡ ಅಂತಕ್ಕಂಥದ್ದು ಕೆ ವಿ ನಾರಾಯಣ್ ಅವ್ರದ್ದು. ಭುವನದ ಭಾಗ್ಯ ಬಂದ್ಬಿಟ್ಟು ಜಿ ಎಸ್ ಅಮ್ಮೂರವ್ರದ್ದು. ಸೊ ಹಾಗಾಗಿ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ ಮೂರು ಸರಿಯಾಗ್ತದೆ ನೋಡಿ. ಸೊ ಆಯ್ಕೆ ಮೂರು ಸರಿಯಾದಂತಹ ಉತ್ತರ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎಪ್ಪತ್ತೈದು, ಈ ಕೆಳಗಿನ ಲೇಖಕರ ಮ್ಯಾಕ್ಬತ್ ಅನುವಾದಗಳನ್ನು ಕಾಲಾನುಕ್ರಮದಲ್ಲಿ ಗುರುತಿಸಿ ಅಂತ ಕೇಳಿದರೆ, ಸೊ ಪ್ರಶ್ನೆ ಸಂಖ್ಯೆ ಎಪ್ಪತ್ತೈದು ಸರಿಯಾದಂತಹ ಉತ್ತರ ಸ್ನೇಹಿತರೆ ಮೂರಾಗ್ತದೆ ನೋಡಿ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎಪ್ಪತ್ತಾರು, ಈ ಕೆಳಗಿನ ಕೃತಿಗಳನ್ನು ಅವು ಪ್ರಕಟಗೊಂಡ ಕಾಲಾನುಕ್ರಮದಲ್ಲಿ ಗುರುತಿಸಿ ಅಂತ ಕೇಳಿದರೆ, ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ ನಾಲ್ಕು. ಅಂದರೆ ಮೊದಲಿಗೆ ಕಾಪ್ಸೆ ರೇವಪ್ಪನ ಮಲ್ಲಿಗೆ ದಂಡೆ, ಅದೇ ರೀತಿಯಾಗಿ ಎಚ್ ಎಲ್ ನಾಗೇಗೌಡರ ಸೋಬಾನೆ ಚಿಕ್ಕಮ್ಮನ ಪದಗಳು, ಅದೇ ರೀತಿಯಾಗಿ ಎಂ ಎಸ್ ಲಟ್ಟೆಯವರ ಉತ್ತರ ಕರ್ನಾಟಕದ ಹಂತಿಯ ಹಾಡುಗಳು ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಬಿ ಬಿ ಹೆಂಡಿಯವರ ಆಯ್ದ ಜನಪದ ಕಥನ ಗೀತೆಗಳಂತಕ್ಕಂಥದ್ದು. ನೆಕ್ಸ್ಟು ಪಿ ಕೆ ರಾಜಶೇಖರರ ಪಿರಿಯಾಪಟ್ಟಣದ ಕಾಳಗ ಅಂತಕ್ಕಂಥದ್ದು ಕೊನೆಗೆ ಬರ್ತದೆ. ಸೊ ಹಾಗಾಗಿ ಆಯ್ಕೆ ನಾಲ್ಕು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಸೊ ಬಿ ಎಸ್ ಗದ್ಗಿಮಠ ಅವರ ಕೃತಿಗಳನ್ನ ಕಾಲಾನುಕ್ರಮದಲ್ಲಿ ಬರೀರಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ ಒಂದು. ಸೊ ನಾಲ್ಕು ನಾಡ ಪದಗಳು ಅಂತಕ್ಕಂಥದ್ದನ್ನು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಪ್ರಕಟ ಮಾಡ್ತಾರೆ. ಅದೇ ರೀತಿಯಾಗಿ ಕಂಬಿ ಹಾಡುಗಳು ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಪ್ರಕಟವಾಗ್ತದೆ.
ನೆಕ್ಸ್ಟ್ ಬಂದ್ಬಿಟ್ಟು ಜನಪದ ಗೀ ಜನತಾ ಗೀತೆಗಳು ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಪ್ರಕಟವಾಗ್ತದೆ. ಅದೇ ರೀತಿಯಾಗಿ ಲೋಕಗೀತೆಗಳು ಬಂದ್ಬಿಟ್ಟು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಪ್ರಕಟವಾಗ್ತದೆ. ಸೊ ನಾಡ ಪದಗಳು ಬಂದ್ಬಿಟ್ಟು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಅದು ಪ್ರಕಟವಾಗ್ತದೆ. ಸೊ ಹಾಗಾಗಿ ಆಯ್ಕೆ ಒಂದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಸೊ ಮುಂದಿನ ಒಂದು ಪ್ರಶ್ನೆ ಬಂದ್ಬಿಟ್ಟು ಪ್ರಶ್ನೆ ಸಂಖ್ಯೆ ಎಂಬತ್ತೆಂಟು, R C Hiremath, G S Ghai, M B Emeneau, R Narasimhacharya, so Bright William ಅಂತಕ್ಕಂತಹ ವ್ಯಕ್ತಿಗಳ ಹೆಸರನ್ನು ಕೊಟ್ಟು ಅವ್ರಿಗೆ ಸಂಬಂಧಪಟ್ಟಂತಹ ಕೃತಿಗಳನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ಕಾಲಾನುಕ್ರಮಣಿಕೆಯಲ್ಲಿ ಹೊಂದಿಸಿ ಅಂತ ಕೂಡ ಕೇಳ್ತಾ ಇದ್ದಾರೆ. ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಆಯ್ಕೆ ನಾಲ್ಕು ಇಲ್ಲಿ ಸರಿ ಆಗ್ತದೆ. ಸೊ ಮೊದಲಿಗೆ ಆರ್ ನರಸಿಂಹಾಚಾರ್ಯ ಬಂದ್ಬಿಟ್ಟು ಹಿಸ್ಟ್ರಿ ಆಫ್ ಕನ್ನಡ ಲ್ಯಾಂಗ್ವೇಜ್ ಅಂತ ಬರೀತಾರೆ. ಅದು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಅವ್ರು ಬರೀತಾರೆ. ಸೊ ಅದೇ ರೀತಿಯಾಗಿ ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಮುಂದಿನ ಒಂದು ಆಯ್ಕೆ ಬಂದ್ಬಿಟ್ಟು ಜಿ ಎಸ್ ಗಾಯಿ ಅವರು History of Grammar of Old Kannada ಅಂತೇಳಿ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಬರೀತಾರೆ. ಅದೇ ರೀತಿಯಾಗಿ ಸೊ ಬ್ರೈಟ್ ವಿಲಿಯಮ್ ಅಂತಕ್ಕಂಥದ್ದು An Outline of Colloquial Kannada ಅಂತಕ್ಕಂತಹ ಒಂದು ಕೃತಿಯನ್ನು ಬರೀತಾರೆ. ಸೊ ಅದು ಯಾವಾಗ ಅಂತಂದರೆ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ. Next Structure of Kannada Kannada ಅಂತಕ್ಕಂಥದ್ದನ್ನು ಆರ್ ಸಿ ಹಿರೇಮಠರು ಬರೀತಾರೆ. ಸೊ ಅದು ಯಾವಾಗ ಅಂತಂದರೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಅವ್ರು ಬರೀತಾರೆ. ನೆಕ್ಸ್ಟ್ ಉಳಿದಂತೆ ಎಂ ಬಿ ಎಮಿನೋ, ಸೊ ಈತ ಕಂಪ್ಯಾರಿಟಿವ್ ದ್ರವಿಡಿಯನ್ ಫೋನಾಲಜಿ ಅಂತಕ್ಕಂಥದ್ದನ್ನು ಸೊ ಈತ ಬರೀತಾನೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ. ಸೊ ಇದು ಕೂಡ ತಮಗೆ ನೆನಪಿರಬೇಕು. ನೆಕ್ಸ್ಟು ಚಾಮ್ಸ್ಕಿ ಅವರ ಭಾಷಾ ಚಿಂತನೆಯ ಕೃತಿಗಳನ್ನು ಕಾಲಾನುಕ್ರಮದಲ್ಲಿ ಬರೀರಿ ಅಂತ ಕೇಳಿದರೆ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ಆಯ್ಕೆ ಮೂರು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ನೋಡಿ. ಸೊ ಆಯ್ಕೆ ಮೂರು ಸರಿಯಾದಂತಹ ಉತ್ತರವಾಗ್ತದೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನೋಡ್ತಾ ಬನ್ನಿ ಸ್ನೇಹಿತರೆ. ಸೊ ಈ ಕೆಳಗಿನ ಕೃತಿಗಳನ್ನು ಕಾಲಾನುಕ್ರಮದಲ್ಲಿ ಹೊಂದಿಸಿ ಅಂತ ಕೇಳಿದರೆ ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ ಎರಡು ಇಲ್ಲಿ ಸರಿಯಾಗ್ತದೆ ಸ್ನೇಹಿತರೆ. ಸೊ ಆಯ್ಕೆ ಎರಡು ಸರಿಯಾದಂತಹ ಉತ್ತರವಾಗ್ತದೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಎಮ್ ಎಲ್ ಎ ಸ್ಟೈಲ್ನ ಪ್ರಕಾರ ಆಕಾರದ ವಿವರಗಳನ್ನು ಅನುಕರಿಸಿ ಬರೀರಿ ಅಂತ ಕೇಳಿದರೆ ಸೊ ತೊಂಬತ್ತೆರಡಕ್ಕೆ ಸರಿಯಾದಂತಹ ಉತ್ತರವನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ ಸೊ ಆಯ್ಕೆ ಮೂರು ಸರಿಯಾಗ್ತದೆ. ಆಯ್ಕೆ ಮೂರು ಸರಿಯಾದಂತಹ ಉತ್ತರವಾಗ್ತದೆ. ಸೊ ಇದು ಕೂಡ ಗಮನಿಸಿ. ಸೊ ಶಬ್ದಮಣಿ ದರ್ಪಣ ಕೃತಿಯ ಸಂಪಾದನೆಯ ಅನುಕ್ರಮಣಿಕೆಯನ್ನು ಗುರುತಿಸಿ ಅಂತ ಕೇಳಿದರೆ ಸೊ ಆಯ್ಕೆ ಮೂರು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಆಯ್ಕೆ ಮೂರು ಸರಿಯಾದಂತಹ ಉತ್ತರವಾಗ್ತದೆ. ಸೊ ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ನೋಡ್ತಾ ಬಂದಾಗ ಸ್ನೇಹಿತರೆ, ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಕರ್ನಾಟಕ ಕಾದಂಬರಿ ಕಾದಂಬರಿಯಲ್ಲಿ ಬರುವಂತಹ ಪಾತ್ರಗಳನ್ನ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರವನ್ನು ನಾವು ನೋಡ್ತಾ ಬಂದಾಗ ವೈಶಂಪಾಯನ ಮತ್ತು ಚಂದ್ರಾಪೀಡ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ಸೊ ಆಯ್ಕೆ ಒಂದು ಇಲ್ಲಿ ಸರಿಯಾಗ್ತದೆ, ವೈಶಂಪಾಯನ ಅದೇ ರೀತಿಯಾಗಿ ಚಂದ್ರಾಪೀಡ ಅಂತಕ್ಕಂಥದ್ದು.
ಸೊ ಇಲ್ಲಿ ಗನ್ ಕಂದರ್ಪ ಕೇತು ಅಂತಕ್ಕಂಥವನು ವಾಸವದತ್ತನ ಕಾವ್ಯದಲ್ಲಿ ಪ್ರಸ್ತಾಪವಾಗ್ತಾನೆ. ಅದೇ ರೀತಿಯಾಗಿ ಅತಿಫಳ ಅಂತಕ್ಕಂಥವನು ಸೊ ವಡ್ಡಾರಾಧನೆಯಲ್ಲಿ ಬರ್ತಾನೆ. ನೆಕ್ಸ್ಟು ಸೊ ಗಂಧ ಗಂಧಭಾಜನ ಅಂತಕ್ಕಂಥವನು ಸುಕೌಶಲ ಸ್ವಾಮಿಯ ಕಥೆಯಲ್ಲಿ ಬರುವಂತಹ ಒಬ್ಬ ಪ್ರಸಿದ್ಧ ಮುನಿ ಆಗ್ತಾನೆ. ಇದು ಕೂಡ ತಮಗೆ ಗೊತ್ತಿರಲಿ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನಾವು ನೋಡ್ತಾ ಬಂದಾಗ, ಭರತನ ಅನುಕೃತಿ ಮಾತನ್ನು ಅಭಿನವಗುಪ್ತ ವಿಸ್ತರಿಸಿದ್ದು ಹೇಗೆ ಅಂತ ಕೇಳಿದಾನೆ. ಸೊ ಇದಕ್ಕೆ ಕಮೆಂಟ್ ಬಾಕ್ಸಲ್ಲಿ ಸರಿಯಾದಂತಹ ಉತ್ತರವನ್ನು ಕಮೆಂಟ್ ಮಾಡ್ತಾ ಹೋಗಿ ಸ್ನೇಹಿತರೆ ನೀವೇ. ಸೊ ಅದೇ ರೀತಿಯಾಗಿ the human language is a signalling system ಅಂತಕ್ಕಂತಹ ಒಂದು ಮಾತನ್ನು ಭಾಷೆಯ ಕುರಿತು ಹೇಳಿದಂತಹ ವ್ಯಕ್ತಿ ಬಂದ್ಬಿಟ್ಟು ಸಿ ಎಲ್ ಬಾರ್ಬರ್ ಅಂತಕ್ಕಂಥವನು. ಸಿ ಎಲ್ ಬಾರ್ಬರ್ ಅಂತಕ್ಕಂತಹ ವ್ಯಕ್ತಿ ಈ ಒಂದು ಮಾತನ್ನು ಪ್ರಸ್ತಾಪ ಮಾಡ್ತಾನೆ. ಸೊ ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ನೂರ ಇಪ್ಪತ್ತೆರಡು, ತೌಲನಿಕ ಸಾಹಿತ್ಯ ಪರಿಕಲ್ಪನೆಯನ್ನು ಮೊದಲು ಬಳಸಿದವರು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಮ್ಯಾಥ್ಯೂ ಅರ್ನಾಲ್ಡ್ ಅಂತಕ್ಕಂತಹ ವ್ಯಕ್ತಿ ತೌಲನಿಕ ಸಾಹಿತ್ಯ ಎಂಬ ಪದವನ್ನು ಮೊದಲಿಗೆ ಬಳಸ್ತಾನೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ತಾ ಹೋಗ್ರಿ. ದ್ವಾಮಿಮೋ ಪೌರುಷೋ ಲೋಕೆ ಸೂರ್ಯಮಂಡಲ ಭೇದಿನೌ ಅಂತಕ್ಕಂತಹ ಒಂದು ಸಾಲು ಬರ್ತಕ್ಕಂಥದ್ದು ಎಲ್ಲಿ ಅಂತ ಕೇಳಿದರೆ, ಸೊ ಇದು ವೀರಗಲ್ಲುಗಳಲ್ಲಿ ಕಂಡುಬರುವಂತಹ ಪ್ರಮುಖವಾದ ಸಾಲಾಗ್ತದೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ, ಸೊ ಇದು ಕರ್ಣನನ್ನು ಕುರಿತು ದುರ್ಯೋಧನ ಹೇಳಿದಂತಹ ಮಾತಾಗ್ತದೆ. ಸೊ ಅಬ್ಸರ್ವ್ ಮಾಡ್ತಾ ಹೋಗಿ. ಅದೇ ರೀತಿಯಾಗಿ ಬಹುವಚನದಲ್ಲಿ ನಪುಂಸಕಲಿಂಗ ರೂಪ ಪುಲ್ಲಿಂಗ ಸ್ತ್ರೀಲಿಂಗಗಳಿಗೂ ಬಳಕೆಯಾಗುವುದು ಈ ಭಾಷೆಯಲ್ಲಿ ಅಂತ ಕೇಳಿದರೆ, ಸೊ ಇದರ ಬಗ್ಗೆ ಕೂಡ ಸರಿಯಾದಂತಹ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಹೋಗಿ. ಸೊ ಇದಕ್ಕೂ ಕೂಡ ಅದೇ ರೀತಿಯಾಗಿ ಕಂಸಾಳೆಯವರು ಬಳಸುವ ವಾದ್ಯಗಳಿವು ಅಂತ ಕೇಳಿದರೆ, ಸೊ ಅವರು ಕಂಸಾಳೆಯನ್ನು ಬಳಸ್ತಾರೆ. ಸೊ ಆ ಕಂಸಾಳೆಯನ್ನು ಬಿಟ್ಟು ಇಲ್ಲೆಲ್ಲವೂ ಕೂಡ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಗ್ರೇಸ್ ಮಾರ್ಕ್ಸ್ ಬರುವಂತಹ ಚಾನ್ಸಸ್ ಕೂಡ ಇತ್ತು, ಆದರೆ ಪರೀಕ್ಷೆ ಅಂತಕ್ಕಂಥದ್ದು ರದ್ದಾಗಿದೆ. ಸೊ ಯಾವುದೇ ರೀತಿ ಗ್ರೇಸ್ ಮಾರ್ಕ್ಸ್ ಬರಲ್ಲ. ಇದಕ್ಕೆ ಕಂಸಾಳೆ ಅಂತಕ್ಕಂಥದ್ದನ್ನು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ಅದೇ ರೀತಿಯಾಗಿ ಇವರು ಪರಿಸರವಾದಿ ವಿಮರ್ಶಕರು ಅಂತ ಕೇಳ್ತಾ ಇದ್ದಾರೆ. ಸೊ ಇವರು ಪರಿಸರವಾದಿ ವಿಮರ್ಶಕರು. ಸೊ ಸರಿಯಾದಂತಹ ಉತ್ತರ ಡಿ ಮತ್ತು ಇ. ವಂದನಾ ಶಿವ ಅಂತಕ್ಕಂಥವ್ರಾಗಿರ್ಬೋದು, ಅದೇ ರೀತಿಯಾಗಿ ಜಾಕ್ವೆಸ್ ಡೇರಿಡಾ ಅಂತಕ್ಕಂಥವ್ರು. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಹೇಳ್ತಾರೆ. ಸೊ ಪರಿಸರವಾದಿ ವಿಮರ್ಶಕರಾಗ್ತಾರೆ. ಸ್ನೇಹಿತರೆ, ಇದು ಮೊನ್ನೆ ನಡೆದಂತಹ ನೆಟ್ಟಿನ ಕೀ ಉತ್ತರಗಳಾಗ್ತವೆ. ಇದರ ಬಗ್ಗೆ ಸಹ ವಿವರವಾದಂತಹ ನೋಟ್ಸನ್ನು ಕೂಡ ನಾನು ಆದಷ್ಟು ಬೇಗ ಒದಗಿಸುವಂತಹ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.